ಒಂದು ಪ್ರೆಸ್ ಮೀಟ್ ಕರೆಯಲಾಗಿದೆ. ಯಾಕಪ್ಪ ಅಂತಂದ್ರೆ ನಮ್ಮ ಸಿಂದಗಿಯ ಒಂಬತ್ತನೇ ವಾರ್ಡ್ನಲ್ಲಿ ಇಲ್ಲಿ ಮಕ್ಕಾ ಮಸೀದಿ ಹತ್ರ ಇಲ್ಲಿಂದ ಒಂದು ಸುಮಾರು ಅರ್ಧ ಕಿಲೋಮೀಟ್ರಷ್ಟು ಇಲ್ಲಿ ಒಳಚರಂಡಿ, ದೊಡ್ಡ ಪ್ರಮಾಣದ ಒಂದು ಒಳಚರಂಡಿ ಇದೆ. ಅದರಲ್ಲಿ ತುಂಬ ನಿನ್ನೆ ತುಂಬ ಮಳೆ ಬರೋ ಕಾರಣಕ್ಕಾಗಿ ಎಲ್ಲ ಮನೆಯಲ್ಲಿ ಅದರ ನೀರು ಮನೆಯ ಬಾಗಿಲು ಒಳಗಡೆ ನೀರು ಬಂದಿದೆ. ಈ ಒಂದು ಚರಂಡಿ ನೀರು ಮನೆಯಲ್ಲಿ ಬರ್ತಾ ಇದೆ. ಇದರ ಬಗ್ಗೆ ನಾವು ಸುಮಾರು ಎರಡು ವರ್ಷಗಳಿಂದ ಈ ಚರಂಡಿ ಮೇಲೆ ಮೇಲ್ಛಾವಣಿ ಹಾಕಿ ಅಂತ ಹೇಳಿ ಇದರ ಬಜೆಟ್ ಕೂಡ ಆಲ್ರೆಡಿ ಸ್ಯಾಂಕ್ಷನ್ ಆಗಿ ಅರ್ಧ ಕೆಲಸ ಆಗಿದೆ. ಅರ್ಧ ಕೆಲಸ ಇದು ಇನ್ನು ಕೂಡ ಎರಡು ವರ್ಷ ಆದರೂ ಕೂಡ ಇನ್ನೂ ಮುಗ್ದಿಲ್ಲ. ಈ ಕೆಲಸವನ್ನು ಎರಡು ವರ್ಷದಿಂದ ಇದು ಈ ಒಂದು ಸಮಸ್ಯೆಯನ್ನು ನಮ್ಮ ಪಕ್ಷದಿಂದ ನಮ್ಮ ತಾಲೂಕಾ ಅಧ್ಯಕ್ಷರಾದ ಜಾಫರ್ ಇನಾಮದಾರ್ ಅವರು ಕೂಡ ಇದರ ಬಗ್ಗೆ ಹಲವಾರು ಸರಿ ಮುನ್ಸಿ ಮುನ್ಸಿಪಾಲ್ಟಿ ಪುರಸಭೆಗೆ ಮನವಿ ಮನವಿಯನ್ನು ನೀಡಿದ್ದಾರೆ. ಹಾಗೂ ಇದರ ಬಗ್ಗೆ ನಮ್ಮ ಸಿಂದಗಿಯ ಪುರಸಭೆಯಲ್ಲಿ ಎ ಸಿ ಸಾಹೇಬರು ಇದ್ದರು, ಅಧ್ಯಕ್ಷರು ಅಧ್ಯಕ್ಷರು ಇಲ್ಲಾರ್ದ ಕಾರಣಕ್ಕೆ ಎ ಸಿ ಚೀಫ್ ಆಫೀಸರ್ ಕೂಡ ಭೇಟಿಯಾಗಿದ್ದೀವಿ. ಹಲವಾರು ಬಾರಿ ಇದರ ಬಗ್ಗೆ ಅವರು ಕೂಡ ನಾವು ಈ ಒಂದು ಸಮಸ್ಯೆಯನ್ನು ಪರಿಹರಿಸಲಿಕ್ಕಾಗಿ ಹಲವಾರು ಸಾರಿ ಮನವಿಯನ್ನು ಮಾಡಿದ್ದೇವೆ ಹಾಗೂ ಪ್ರತಿಭಟನೆಯೂ ಕೂಡ ಮಾಡಿದ್ದೇವೆ. ಒಂದು ಒಂದು ಸರ್ತಿ ಪ್ರತಿಭಟನೆ ಮಾಡಿ ಮನವಿ ಮನವಿ ಹಾಗೂ ಪ್ರತಿಭಟನೆ ಎರಡೂ ಕೂಡ ಆಗಿದ್ರೂ ಕೂಡ ಎರಡು ವರ್ಷ ಆದರೂ ಕೂಡ ಇನ್ನೂ ತನ ಇನ್ನೂ ತನಕ ಈ ಒಂದು ಸಮಸ್ಯೆಯನ್ನು ಬಗೆಹರಿಸಲಿಲ್ಲ.
ಎಷ್ಟು ದಿವಸ ಆಯ್ತು ಕೊಟ್ಟದು ಮನವಿ?
ಇದು ನಮ್ಮ ಹತ್ರ ಇಲ್ಲಿ ಡಾಕ್ಯುಮೆಂಟ್ಸ್ ಇದ್ದಾವೆ, ನಾವು ತೋರಿಸ್ಲಿಕ್ಕೆ ಇವತ್ತು ನಾನು ಇಚ್ಛೆ ಪಡ್ತಾ ಇದ್ದೀನಿ. ಈ ಒಂದು ಫೈಲ್ನಲ್ಲಿ ಎರಡು ವರ್ಷದ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತ್ಮೂರು ಫಸ್ಟ್ ನಮ್ಮದು ಒಂದು ಮನವಿ ಇದು ಮುನ್ಸಿಪಾಲ್ಟಿ ಪುರಸಭೆಗೆ. ಹಾಗೂ ಇದರಲ್ಲಿ ಎಲ್ಲ ಕಾಪಿಗಳು ತಹಸೀಲ್ದಾರ್ ಆಫೀಸ್ಗೊಂದು ಕಾಪಿ ಇದೆ. ಅದೇ ರೀತಿ ಉಪವಿಭಾಗ ಅಧಿಕಾರಿಗಳು ಇಂಡಿ ಇವರಿಗೂ ಕೂಡ ಒಂದು ಮನವಿಯನ್ನು ನೀಡಿದ್ದೇವೆ. ಅದೇ ರೀತಿ ಅದೇ ರೀತಿ ನಮ್ಮ ಇಲ್ಲಿ ಶಾಸಕರಿಗೂ ಕೂಡ ಒಂದು ಮನವಿಯನ್ನು ನೀಡಿದ್ದೇವೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜೂನ್ ಜೂನ್ ಇಪ್ಪತ್ತ್ಮೂರಕ್ಕೆ ನಾವು ಈ ಮನವಿಯನ್ನು ಫಸ್ಟ್ ನಾವು ಪುರಸಭೆಯಿಂದ ಎಲ್ಲ ಅಧಿಕಾರಿಗಳಿಗೆ ನೀಡಿ ಅಲ್ಲಿಂದ ಇವು ಸತತವಾಗಿ ಎರಡು ವರ್ಷಗಳ ಕಾಲ ಈ ಒಂದು ಸಮಸ್ಯೆಗೆ ನಾವು ಹೋರಾಟವನ್ನು ನಡೆಸ್ತಾ ಬರ್ತಾ ಇದ್ದೇವೆ. ಆದರೂ ಕೂಡ ಇನ್ ಇನ್ನೂವರೆಗೆ ಸಿಂದಗಿ ಪುರಸಭೆ ಇದರ ಬಗ್ಗೆ ಯಾವುದು ಕ್ರಮ ಕೈಗೊಳ್ಳಲಿಲ್ಲ. ಆದ ಕಾರಣ ನಮ್ಮ ತಾಲೂಕಾ ಸಮಿತಿಯಿಂದ ಮುಂಬರುವ ದಿನಗಳಲ್ಲಿ ನಾವು ಇದರ ಬಗ್ಗೆ ಮುನ್ಸಿಪಾಲ್ಟಿ ನಮ್ಮ ಪುರಸಭೆ ಆಗಲಿ ಅಥವಾ ಯಾರ್ಯಾರು ಸಂಬಂಧಪಡ್ತಾರೆ ಅವರು ಅವರ ಈ ಒಂದು ನಿರ್ಲಕ್ಷ್ಯಕ್ಕೆ ನಾವು ನ್ಯಾಯಾಲಯಕ್ಕೆ ಹೋಗುವಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣವಾಗಿದೆ.
ಅದೇ ರೀತಿ ನಾವು ಉಗ್ರವಾದ ಪ್ರತಿಭಟನೆಯೂ ಕೂಡ ನಾವು ಮಾಡಬೇಕಂತ ಹೇಳಿ ಈ ಒಂದು ಸಮಸ್ಯೆ ಬಗ್ಗೆ ಚರ್ಚೆ ನಮ್ಮ ತಾಲೂಕು ಸಮಿತಿಯಲ್ಲಿ ನಡೀತಾ ಇದೆ. ಆ- ಆದ ಕಾರಣ ನೀವು ನಾವಿವತ್ತು ಇಲ್ಲಿನ ಎಲ್ಲ ಅಧಿಕಾರಿಗಳಿಗೆ, ಪುರಸಭೆ ಅಧಿಕಾರಿ ಆಗಲಿ, ಯಾರು ಸಂಬಂಧಪಡ್ತಾರೆ ಎಲ್ಲ ಅಧಿಕಾರಿಗಳಿಗೆ ನಾವೊಂದು ಕಿವಿ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆದ ಆ, ಕೂಡಲೇ ಈ ಒಂದು ಸಮಸ್ಯೆಯನ್ನು ಆ, ಗಂಭೀರವಾಗಿ ಪರಿಗಣಿಸಿ ಇದನ್ನು ಕೂಡಲೇ ಪರಿಹರಿಸಬೇಕಂತ ಹೇಳಿ ಇವತ್ತು ಎಲ್ಲರಲ್ಲಿ ಮನವಿಯನ್ನು ಮಾಡ್- ಮಾಡ್ತಾ ಇವತ್ತಿನ ಈ ಬಂದಿರತಕ್ಕಂಥ ನಮ್ಮ ಪತ್ರಕರ್ತ ಮಿತ್ರರಿಗೂ ಹಾಗೂ ನಮ್ಮ ಕಾರ್ಯಕರ್ತರಿಗೂ ಹಾಗೂ ಸ್ಥಳೀಯ ಎಲ್ಲ ಸಾರ್ವಜನಿಕರಿಗೂ ನಾವು ಇವತ್ತು ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ಒಂದು ನಮ್ಮ ಪ್ರೆಸ್ ಕಾನ್ಫರೆನ್ಸ್ ಅನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಎಸ್ ಡಿ ಪಿ I.